משטר אסד, חוליה מרכזית בציר הרשע של איראן.
ಸ್ನೇಹಿತರೆ, Syria ನೆಲದಲ್ಲಿ ಮತ್ತೆ ರಕ್ತಕ್ರಾಂತಿ ಶುರುವಾಗಿದ್ದು, Syria ವಿರುದ್ಧ ದಂಗೆ ಎದ್ದಿರುವಂತಹ ಜನರ ಸೇನೆ ಈಗ ರಾಜಧಾನಿ ಸಮೇತ ಹಲವು ಪ್ರಮುಖ ನಗರಗಳನ್ನ ತಮ್ಮ ವಶಕ್ಕೆ ಪಡೆದಿದೆ. ಅದರಲ್ಲೂ ಕೂಡ ಹೀಗೆ ದಂಗೆಕೋರರು ಅಟ್ಯಾಕ್ ಮಾಡಿದ ನಂತರ ಸ್ವತಃ Syria ಅಧ್ಯಕ್ಷ ಆ ದೇಶವನ್ನ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕಠಿಣವಾಗ್ತಾ ಇರುವಂತಹ ಸಮಯಕ್ಕೆ ಮತ್ತಷ್ಟು ಸಂಚಲನ ಸೃಷ್ಟಿ ಮಾಡುವ ಸುದ್ದಿ ಇದೀಗ ಸಿಗ್ತಾ ಇದ್ದು, Israel ವಶಕ್ಕೆ Syria ನೆಲ ಎಂಬ ಪ್ರಶ್ನೆ ಮೂಡಿದೆ. ಇನ್ನು ಇದರ ಕುರಿತು ಮಾತನಾಡಿರುವಂತಹ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು, ಇಸ್ರೇಲ್ನಿಂದಲೇ ಅಸಾದ್ ದುರಾಡಳಿತ ಅಂತ್ಯವಾಗಿದ್ದು ಮಧ್ಯಪ್ರಾಚ್ಯಕ್ಕೆ ಇದು ಐತಿಹಾಸಿಕ ದಿನವಾಗಿದೆ ಅಂತ Israel ಪ್ರಧಾನಿ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಸಿರಿಯಾದಲ್ಲಿ ಬಶರ್ ಅಲ್ ಅಸಾದ್ ಎಂಬುವರ ಆಡಳಿತ ಇತ್ತು. ಇದೀಗ ಈ ಆಡಳಿತ ಹಠಾತ್ ಪತನಕ್ಕೆ ಕಾರಣವಾದ ಘಟನೆಗಳನ್ನ ನೋಡಿದ್ರೆ ಇದನ್ನ ಪ್ರಾರಂಭಿಸಿರುವಂತಹ ಒಂದು ಶ್ರೇಯಸ್ಸು ಪ್ರಧಾನಿ ಬೆಂಜಮಿನ್ ನೆತನ್ಯಾಹುಗೆ ಸಿಗ್ಬೇಕು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Israel ಮಿಲಿಟರಿ Syria ಮತ್ತು Israel ಗಡಿಯಲ್ಲಿನ ಬಫರ್ ವಲಯದ ನಿಯಂತ್ರಣವನ್ನ ವಶಪಡಿಸಿಕೊಂಡಿದ್ರಿಂದ ಇದು ಐತಿಹಾಸಿಕ ದಿನ ಅಂತ ಹೊಗಳಿದ್ದಾರೆ. ಇನ್ನು Israel ಜನರನ್ನ ಉದ್ದೇಶಿಸಿ ಮಾತನಾಡಿರುವಂತಹ ನೆತನ್ಯಾಹು, ಅಸಾದ್ ಆಡಳಿತ ಇತ್ತಲ್ವಾ, ಇದು ಇರಾನ ಅತ್ಯಂತ ದುಷ್ಟ ಆಡಳಿತವಾಗಿತ್ತು. ಇದೀಗ ಈ ದುರಾಡಳಿತ ಕುಸಿದಿದೆ. ಇದು ಮಧ್ಯಪ್ರಾಚ್ಯದ ಇತಿಹಾಸದಲ್ಲಿ ಐತಿಹಾಸಿಕ ದಿನವಾಗಿದೆ. ಇದು ಮಧ್ಯಪ್ರಾಚ್ಯಾದ್ಯಂತ ಈ ದಬ್ಬಾಳಿಕೆ ಮತ್ತು ದಬ್ಬಾಳಿಕೆಯ ಆಡಳಿತದಿಂದ ಮುಕ್ತರಾಗಲಿಕ್ಕೆ ಬಯಸುವ ಎಲ್ಲರಲ್ಲಿ ಒಂದು ರೀತಿಯಲ್ಲಿ ಸಂತೋಷವನ್ನ ಸೃಷ್ಟಿಸಿದೆ ಅಂತ ಹೇಳಿದ್ದಾರೆ. ಇನ್ನು Israel ಸಾವಿರಾರು ಸಿರಿಯನ್ನರಿಗೆ ವೈದ್ಯಕೀಯ ಚಿಕಿತ್ಸೆಯನ್ನ ಕೊಟ್ಟಿದೆ. ಹಾಗೆ ಸಾವಿರಾರು ಟನ್ಗಳಷ್ಟು ಕೆಲವೊಂದು ಬೇಸಿಕ್ಸ್ ನೀಡ್ಗಳಿರುತ್ತಲ್ವಾ, ಅದಕ್ಕೆ ಸಂಬಂಧಿಸಿದಂತಹ ವಸ್ತುಗಳನ್ನು ಕೂಡ ಕೊಟ್ಟಿದೆ. ಇನ್ನು Israel ನಲ್ಲಿ ನೂರಾರು ಸಿರಿಯನ್ ಮಕ್ಕಳು ಜನಿಸಿದ್ರು ಅಂತ ಹೇಳುವ ಮೂಲಕ Syria ಸಂಘರ್ಷದ ಸಮಯದಲ್ಲಿ Israel ಮಾಡಿದ ನೆರವನ್ನ ನೆನಪಿಸಿದ್ದಾರೆ. ಒಟ್ನಲ್ಲಿ ಇದೀಗ ದೇಶದಲ್ಲಿ ಕೆಲವೊಂದು ದೊಡ್ಡ ದೊಡ್ಡ ಬೆಳವಣಿಗೆಗಳು ನಡೀತಾ ಇದೆ. ಅದೇ ಬೆಳವಣಿಗೆಗೆ ಈಗ ಈ Syria ಕೂಡ ಸಾಕ್ಷಿಯಾಗಿದೆ. ಇನ್ನು ಈ ಸಿರಿಯಾದಲ್ಲಿ ನಡೆದಂತಹ ಅಂತರ್ಯುದ್ಧ ಇದೆಯಲ್ವಾ, ಸಿವಿಲಿಯನ್ ವಾರ್, ಇದು ಬಾಂಗ್ಲಾದೇಶದಲ್ಲಿ ನಡೆದಂತಹ ಘಟನೆಯನ್ನೇ ಹೋಲುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಕೂಡ ದಂಗೆ ಎದ್ದಾಗ ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ಪರಾರಿ ಆಗ್ಬಿಟ್ಟಿದ್ರು. ಅದೇ ರೀತಿ ಇವಾಗ ಇಲ್ಲಿ ಕೂಡ ಅಸಾದ್ ಪರಾರಿಯಾಗಿದ್ದಾರೆ. ಇನ್ನು ಅಸಾದ್ ಅವರು ಪರಾರಿ ಆಗುವಂತಹ ಸಂದರ್ಭದಲ್ಲಿ ಅವರ ಹತ್ಯೆ ಆಗಿದೆ. ಅವರು ಏನಂತ ಹೇಳಿದ್ರೆ ಪ್ರಯಾಣಿಸ್ತಾ ಇದ್ದಂತಹ ವಿಮಾನ ಅಪಘಾತಕ್ಕೆ ಒಳಪಟ್ಟಿದೆ ಅಂತಲೂ ಮಾಹಿತಿ ಬರ್ತಾ ಇದೆ. ಒಟ್ನಲ್ಲಿ Israel ಗೆ ಇದೊಂದು ದೊಡ್ಡ ಗೆಲುವು ಅಂತಾನೆ ಹೇಳ್ಬಹುದು.